ಇಲ್ಲಿ ಹರತಾಳ್ ಹಾಲಪ್ಪನವರು MLA ಆಗಿರ್ತಾರೆ.
ಹಾಂ ಹಾಂ ಹಾಂ
ಅವ್ರದ್ದು ಕೋರ್ಟ್ ಕೇಸೆಲ್ಲ ಅವ್ರು ಜಯಗಳಿಸ್ಕೊಟ್ರು ಅವಳೇ. ಅವ್ರು ಕೋರ್ಟ್ ಬಾಗ್ಲಲ್ಲಿ ಅವ್ರು ಹೇಳ್ಕೊಂಡು ಬಂದರು, ನಾನು ನಂಬಿದ್ದೇವ್ರು ನನ್ನ ಕೈ ಬಿಡಲಿಲ್ಲ ಅಂತ.
ಹಾಂ
ಆ ಥರದ ಒಂದು ಇತಿಹಾಸ ಇದೆ.
ಹಾಂ.
ಭಾಳ ಹಿಂದಿನಿಂದ, ಇದು ಇವತ್ತು ನಿನ್ನೆದಲ್ಲ, 300-400 ವರ್ಷದ ಹಿಂದಿನ ಇತಿಹಾಸ.
300-400 ವರ್ಷದ ಹಿಂದಿಂದು.
ಹಾಂ.
ಹಾಂ, ಏನು ವಿಷಯಕ್ಕಾಗಿ ಬಂದಿದ್ದೀರಾ ದೇವಸ್ಥಾನಕ್ಕೆ?
ನಮಗೆ ಸಾಲ ಕೊಡಬೇಕಿತ್ತು ಒಬ್ಬರು, ಕೊಡ್ತೀನಿ ಕೊಡ್ತೀನಿ ಅಂತ ಒಂದು 3 ವರ್ಷ ಆಟ ಆಡಿಸ್ತಾ ಇದ್ರು.
ಹಾಂ ಹಾಂ
ಕೇಳಿ ಕೇಳಿ ಸಾಕಾಗಿ ಹೋಗಿ ಇಲ್ಲಿ ಈ ಥರ ವಸೂಲಿ ಮಾಡಿಕೊಡ್ತಾರೆ ಅಂತ ಗೊತ್ತಾಯಿತು, ಅದಕ್ಕೆ ಬಂದಿದ್ದೀವಿ.
ಹಾಂ ಹಾಂ
ಇಲ್ಲಿ ಬಂದೆಲ್ಲ ಸಮಸ್ಯೆ ಹೇಳಿಬಿಟ್ರೆ ಅವ್ರು ಏನೈತೆ ಕರ್ಸಿ ಬಗೆಹರಿಸ್ತಾರೆ.
ಹಾಂ.
ನೀನು ಬಂದು
ಥರ ಜನಗಳು
ಗೋವಾದಿಂದ ಬರ್ತಾರೆ, ಬೆಂಗಳೂರು, ತುಮಕೂರು ಎಲ್ಲ ಕಡೆಯಿಂದನೂ.
ಹಾಂ,
ಇಲ್ಲಿಗೆ ಬರ್ದಿದ್ದಾರೆ ಇಲ್ಲ, ಬೊಂಬಾಯಿಂದನೂ ಬರ್ತಾರೆ.
ಬೊಂಬಾಯಿಂದನೂ ಬರ್ತಾರೆ.
ಹಾಂ, ಹ್ಞೂ,
ಒಟ್ಟು ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ.
ಹಾಂ, ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ.
ಎಲ್ಲ ದಿನವೂ ಇದೇ ಥರ ರಶ್ ಆಗಿರುತ್ತಾ?
ಹಾಂ, ಇರುತ್ತೆ ಇರುತ್ತೆ. ಅಂದರೆ ಸ್ವಲ್ಪ ಅಂದರೆ ಶನಿವಾರ.
ಹಾಂ.
ಮುಂದೆ ಮುಂದೆ ಕೋರ್ಟು ಅಲ್ಲ, ದೇವಸ್ಥಾನ ಅಲ್ಲ, ಅವ್ರು ಹೇಳ್ತಾರಲ್ಲ ಅದನ್ನೇ ನೇರವಾಗಿ. ಅದನ್ನೇ.
Hi guys, welcome to my YouTube channel. ಈ ವಿಡಿಯೋದಲ್ಲಿ ನೀವೇನು ನೋಡ್ತಿದ್ದೀರಾ ಅಂದರೆ ಗಾಯ್ಸ್, alase ದೇವಸ್ಥಾನ. alase ದೇವಸ್ಥಾನದ ಬಗ್ಗೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ನಾನು ತಿಳಿಸ್ತೀನಿ ಬನ್ನಿ ಗಾಯ್ಸ್ ನಿಮ್ಗೇನು ಅಂತ, ಏನೇನು ನಡೆಯುತ್ತೀವಿ ದೇವಸ್ಥಾನದಲ್ಲಿ, ಏನೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ಗಾಯ್ಸ್, ನಿಮ್ಮ ಹತ್ರ ಯಾರಾದರೂ ಸಾಲ ತಗೊಂಡು ತುಂಬ ವರ್ಷಗಳಿಂದ ಕೊಡದೆ ಆಟ ಆಡಿಸ್ತಿದ್ರೆ ಈ ಥರ ಕೇಸ್ಗಳನ್ನೆಲ್ಲ ಇಲ್ಲಿ ಬಗೆಹರಿಸ್ತಾರೆ ಗಾಯ್ಸ್. ಸುಮಾರು ಕೋಟಿಗಟ್ಟಲೆ ಕೇಸ್ಗಳನ್ನೆಲ್ಲ ಬಗೆಹರಿಸಿದಾರಂತೆ. ಆಮೇಲೆ ಕಳ್ತನ ಏನಾದರೂ ಆಗಿದ್ದರೆ ಈ ಥರದ್ದು, ಮತ್ತು ಮದುವೆ ವಿಚಾರದಲ್ಲಿ ಈ ಥರ ಏನಾದರೂ ಸಂಬಂಧ ಇದು ತೊಂದರೆಗಳಿದ್ದರೆ ನಿಮಗೆ ಸಾಲ್ವ್ ಮಾಡಿ ಕೊಡ್ತಾರೆ ಗಾಯ್ಸ್. ಬನ್ನಿ ನೋಡೋಣ ಏನೇನು ನಡೆಯುತ್ತೆ, ಏನೇನಿದೆ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. alase ದೇವಸ್ಥಾನ ಬಂದ್ಬಿಟ್ಟು ಗಾಯ್ಸ್ ಶಿವಮೊಗ್ಗದಿಂದ ಒಂದು 60 ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಯಾವ ರೂಟಲ್ಲಿ ಬರುತ್ತೆ ಅಂದರೆ ಗಾಯ್ಸ್, ಅಣಗೇರಿಕಟ್ಟೆ ರೂಟಲ್ಲಿ ಬರುತ್ತೆ. ಈ ದೇವಸ್ಥಾನ ಶಿವಮೊಗ್ಗದಿಂದ 65 ಕಿಲೋಮೀಟ್ರ್ ದೂರದಲ್ಲಿದೆ ಗಾಯ್ಸ್. ಇದೇ ಗಾಯ್ಸ್ alase ದೇವಸ್ಥಾನ, ಚಂಡಿಕೇಶ್ವರಿ ದೇವಸ್ಥಾನ ಅಂತಾರೆ ಗಾಯ್ಸ್ ಇದನ್ನು. ನೋಡಿ ಗಾಯ್ಸ್, ದೇವಸ್ಥಾನ ಸುತ್ತಮುತ್ತ ಕಾಡು, ಬೆಟ್ಟ ಮತ್ತು ಮರ ಗಿಡಗಳೇ ಇದೆ. ಇಲ್ಲಿ ಒಳಗಡೆ ಕೂಡ ಕಾರ್ ಪಾರ್ಕಿಂಗ್ ಮಾಡ್ಬೋದು ಗಾಯ್ಸ್, ಹೊರಗಡೆ ಕೂಡ ಮಾಡ್ಬೋದು. ಹೊರಗಡೆನೂ ಜಾಗ ಇದೆ, ಒಳಗಡೆನೂ ಜಾಗ ಇದೆ. ಬನ್ನಿ ಗಾಯ್ಸ್, ಹಾಗೆ ಕಾಲು ತೊಳ್ಕೊಂಡು ಮಾತಾಡ್ಕೊಂಡು ಒಳಗಡೆ ಹೋಗೋಣ, ಏನೇನಿದೆ ಅಂತೆಲ್ಲ ನೋಡೋಣ ಗಾಯ್ಸ್.
ಗಾಯ್ಸ್. ಇಲ್ಲಿ ಪ್ರತಿನಿತ್ಯ ಮಧ್ಯಾಹ್ನದ ಹೊತ್ತು ಊಟ ಇರುತ್ತೆ ಗಾಯ್ಸ್. ಎಲ್ಲ ದಿನ ಕೂಡ ಊಟ ಇರುತ್ತೆ. ಒಂದು ಹೊತ್ತು ಮಾತ್ರ ಊಟ ಮಧ್ಯಾಹ್ನದ ಹೊತ್ತಿರುತ್ತೆ ಗಾಯ್ಸ್. ಮತ್ತು ಈ ದೇವಸ್ಥಾನ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಓಪನ್ ಇರುತ್ತಂತೆ ಗಾಯ್ಸ್. ನಾವು ಬಂದಿರೋದು ಭಾನುವಾರ ಆಗಿರೋದ್ರಿಂದ ಭಾನುವಾರ ಕೂಡ ರಶ್ ಇದೆ ಗಾಯ್ಸ್. ನೋಡಿ, ಇಲ್ಲಿ ಟೋಟಲಾಗಿ 3 ದೇವಸ್ಥಾನ ಇದೆ ಗಾಯ್ಸ್. ಇದು ಊಟ ಹಾಕೋ ಜಾಗ. ಟೋಟಲಾಗಿ 3 ದೇವಸ್ಥಾನ, 4 ದೇವಸ್ಥಾನ ಇದೆ ಅನ್ಸುತ್ತೆ ಗಾಯ್ಸ್. ಒಳಗಡೆ ಚಂಡಿಕೇಶ್ವರಿ ದೇವಸ್ಥಾನ, ಪಕ್ಕದಲ್ಲಿ ಇನ್ನೊಂದು ದೇವರಿದೆ, ಅದರ ಆ ಕಡೆನೂ ಇನ್ನೊಂದು ದೇವರಿದೆ, ಮುಂದ್ಗಡೆ ಈಶ್ವರನ ದೇವಸ್ಥಾನ ಇದೆ. ಈ ದ್ವಾರ ಬಾಗಿಲು ನೋಡೋಕ್ಕೆ ಹೊರನಾಡಲ್ಲಿ ಎಂಟ್ರೆನ್ಸಲ್ಲಿ ಇದೇ ಥರನೇ ಇರುತ್ತೆ ಗಾಯ್ಸ್. ಆ ದೇವಸ್ಥಾನ ಥರನೇ ಫೀಲ್ ಆಗುತ್ತೆ ಹೊರಗಡೆ ನೋಡಿದಾಗ. ಇದೇ ಗಾಯ್ಸ್ ದೇವಸ್ಥಾನ, ಚಂಡಿಕೇಶ್ವರಿ ದೇವಸ್ಥಾನ alase. ಬನ್ನಿ ಗಾಯ್ಸ್, ದೇವಸ್ಥಾನ ಸುತ್ತ ಒಂದು ರೌಂಡ್ ಬರೋಣ, ಏನೇನಿದೆ ಎಲ್ಲ ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ದೇವರು ಗಾಯ್ಸ್. ನೋಡಿ ಗಾಯ್ಸ್, ಈ ಸನ್ನಿಧಾನದಲ್ಲಿ ಹರಕೆ ಸೇವೆಗಳ ಬಗ್ಗೆ ಸೂಚನೆ ಅಂತ ಕೊಟ್ಟಿದ್ದಾರೆ. ಕೋರ್ಟು ಮತ್ತು ಕಚೇರಿ ವ್ಯವಹಾರ, ಆರೋಗ್ಯ ಸಮಸ್ಯೆ ವಿಚಾರಕ್ಕೆ, ಮತ್ತು ಉದ್ಯೋಗ ವಿಚಾರಕ್ಕೆ, ಸಂತಾನ, ಮದುವೆ, ಮಂಗಳ ಕಾರ್ಯ ವಿಚಾರಕ್ಕೆ ಇಷ್ಟಿದೆ ಗಾಯ್ಸ್. ಈ ಥರ ಮಾಡಬೇಕು ಅಂದರೆ, ಇದೆಲ್ಲ ಆಗಬೇಕಂದ್ರೆ ಈ ಥರದ್ದು ಬೆಳಕಿನ ಸೇವೆ, ಚಂಡಿಕಾ ಹೋಮ ಆ ಥರದ್ದೆಲ್ಲ ಮಾಡಬೇಕು ಗಾಯ್ಸ್. ಮತ್ತು ಇಲ್ಲಿ ನಿಂಬೆಹಣ್ಣೆಲ್ಲ ಕಟ್ತಾರೆ, ಅವ್ರ ಹೆಸ್ರುಗಳು ಬರ್ದು ಏನೇನೋ ಮಾಡ್ತಾರೆ ಇಲ್ಲಿ ಗಾಯ್ಸ್. ಇಲ್ಲಿ ಕಟ್ಟಬಾರ್ದಂತ ಹಾಕಿದ್ದಾರೆ, ದಯವಿಟ್ಟು ಅಲ್ಲಿ ಕಟ್ಟಬೇಡಿ. ಅದಕ್ಕೆ ಅಂತ ಸಪ್ರೇಟ್ ಜಾಗ ಇದೆ, ಈ ಕಡೆ ಇದೆ, ಇಲ್ಲಿ ಹಾಕಿ ಅಂತ ಬರೆದಿದ್ದಾರೆ. ನಿಂಬೆಹಣ್ಣು ಮತ್ತು ತ್ರಿಶೂಲಗಳನ್ನು ಇಲ್ಲಿ ಹಾಕಿ ಅಂತ ಬರೆದಿದ್ದಾರೆ ಗಾಯ್ಸ್. ಅಲ್ಲೇ ಹಾಕಿ, ಅಲ್ಲಿ ಕಟ್ಟಬೇಡಿ ಆ ಮರದ ಹತ್ರ. ಮತ್ತು ಗಾಯ್ಸ್, ಇದು ಕೌಂಟರು. ಪೂಜೆಗೆ ಏನೇನು ಬೇಕು, ಏನೇನೆಲ್ಲ ಅಂದರೆ ಪೂಜೆ ಮಾಡೋದು ಯಾವ್ದ್ಯಾವ್ದು ಇರುತ್ತೆ ಅಂತ ಟಿಕೆಟ್ ತೊಗೊಳಕ್ಕೆ ಇಲ್ಲಿ ಬರ್ಬೇಕು ಗಾಯ್ಸ್. ಮತ್ತೊಂದು ಗಾಯ್ಸ್, ಇಲ್ಲಿ ಹೂ ಕೇಳ್ಬೋದು ಗಾಯ್ಸ್. ಏನಾದ್ರು ಕೆಲಸ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡಿರ್ತೀರ ಅಂದರೆ ಏನು ಆಗತ್ತಾ ಇಲ್ವಾ ಅಂತ ಕೇಳೋದು ಕೂಡ ಮಾಡ್ತಾರೆ ಗಾಯ್ಸ್. ಹೂ ಕೇಳೋದಕ್ಕೆ 50 ರುಪೀಸ್ ಏನೋ ತಗೊತಾರೆ ಗೈಸ್. ಅಂದರೆ ಅದು ರಶೀದಿ ತಗೋಬೇಕು. ರಶೀದಿ ತಗೊಂಡು ಇಲ್ಲಿ ಕೊಟ್ಟರೆ, ಈ ಕಡೆ ಬಂದು ರೈಟ್ ಸೈಡಲ್ಲಿ ಬಂದು ನಿಂತ್ಕೊಂಡು ಕೊಟ್ಟರೆ ಅವ್ರು ಕೇಳ್ತಾರೆ ಏನಾಗಬೇಕು ಅಂತ ಹೇಳ್ಬಿಟ್ಟು. ನಾವು ಹೇಳಿದ್ರೆ ಅವಾಗ ದೇವ್ರ ಹತ್ರ ಕೇಳ್ತಾರೆ, ಎಡನ ಒಳ್ಳೇದಾಗತ್ತೆ ಅಂದರೆ ಬಲಗಡೆ ಕೊಡು, ಆಗಲ್ಲ ಅಂದರೆ ಎಡಗಡೆ ಕೊಡು ಅಂತಾರೆ ಗಾಯ್ಸ್.
ದೇವಸ್ಥಾನದ ಇತಿಹಾಸ ಬಂದರೆ ಗಾಯ್ಸ್, ಒಂದು 400-500 ವರ್ಷದ್ದು ಹಳೇದಂತೆ ಗಾಯ್ಸ್. ಅಲ್ಲಿಂದನೂ ಇಲ್ಲಿವರೆಗೂ ಅವ್ರ ಸಂತತಿನೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರಂತೆ ಗಾಯ್ಸ್ ಇಲ್ಲಿ. ಮತ್ತು ಗಾಯ್ಸ್, ನೀವೇನಾದರೂ ಪೂಜೆ ಮಾಡಿಸ್ಬೇಕು ಅನ್ನೋದಾದರೆ ಇಲ್ಲಿ ಏನೇನು ಅಂತ ಡೀಟೇಲ್ಸ್ ಇಲ್ಲೇ ಇದೆ ನೋಡಿ ಗಾಯ್ಸ್, ನೋಡಿ ತಿಳ್ಕೊಳ್ಳಿ. ಸೇವಾ ವಿವರಗಳು: ಹಣ್ಣುಕಾಯಿ ಪ್ರಸಾದ, ಮಂಗಳಾರತಿ, ಕುಂಕುಮಾರ್ಚನೆ, ಮಡಿಲು ಸೇವೆ, ತೀರ್ಥಸ್ನಾನ, ವಾಹನ ಪೂಜೆ, ಅಲಂಕಾರ ಪೂಜೆ, ಸರ್ವ ಸೇವೆ, ಈ ಥರದ್ದು ಎಲ್ಲದಕ್ಕೂ. ಮತ್ತು ಇಲ್ಲಿ ಒಂದಿನದ ಅನ್ನದಾನ ಸೇವೆ ಕೂಡ ಇದೆ ಗಾಯ್ಸ್, 15,001 ರೂಪಾಯಿ ಅಂತೆ. ನೀವೇನಾದ್ರು ಅಂದ್ಕೊಂಡಿದ್ದಾಯ್ತು ಅಂದರೆ ಇದು ಮಾಡ್ಬೋದು ಗಾಯ್ಸ್, ಇದು ಒಂದು ಆಪ್ಷನ್ನು. ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ ಗಾಯ್ಸ್. ಕೂಟ ಬಿಟ್ರೆ ಈ ದೇವಸ್ಥಾನ ಎಷ್ಟು ಗಂಟೆಗೆ ಓಪನ್ ಇರುತ್ತೆ, ಏನು?
ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಪ್ರತಿದಿನ.
ಪ್ರತಿದಿನ ಓಪನ್ ಇರುತ್ತೆ. ವಿಶೇಷ ಪೂಜೆ ಅಂದರೆ ಯಾವತ್ತು ಯಾವತ್ತಿರುತ್ತೆ?
ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಭಾನುವಾರ. ಹಾಂ. ಆಮೇಲೆ ಈ ದೇವಿದು ಏನು ಪವಾಡ ಅಂದರೆ?
ನಂಬಿದವರಿಗೆ ಕೈ ಹಿಡಿತಾರೆ.
ಹಾಂ
ಪವಾಡ ಅಂದರೆ ನಂಬಿದ್ದು ಏನು ನಂಬಿ ಅವರು ನನಗೆ ಈ ಥರ ಆಗಿದೆ ಅಂತ ಶರಣಾಗ್ಬಿಟ್ರೆ ಎಂಥ ಒಂದು ಅವರಲ್ಲಿ ಧರ್ಮ ಇರಬೇಕು ಮಾತ್ರ.
ಹಾಂ
ಒಳಗಡೆ ಕಷ್ಟ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಇದು ಮಾಡಿದ್ರೆ ಇದು ಮಾಡೋದು ಏನು ಕಷ್ಟ ಅಂದರೂ ಕೈ ಹಿಡಿತಾರೆ.
ಹಾಂ
ಬೆಳ್ಳಿ, ಬಂಗಾರ, ವಸ್ತು, ಒಡವೆ ಯಾವುದಾದ್ರು ಕಳ್ಳತನ ಆಗಿದ್ದರೆ ಸಂಪೂರ್ಣವಾಗಿ ಶೀಘ್ರವಾಗಿ ಅದಕ್ಕೆ ನ್ಯಾಯ ಕೊಡಿಸ್ತಾರೆ.
ಹಾಂ ಹಾಂ
ಆಸ್ತಿ ವಿಚಾರದಲ್ಲಿ, ಜಮೀನು ವಿಚಾರದಲ್ಲಿ, ಕೋರ್ಟ್ ಕೇಸಿನ ವಿಚಾರದಲ್ಲಿ ಎಲ್ಲದರಲ್ಲೂ ನೆರವೇರಿಸ್ತಾರೆ.
ಹಾಂ.
ಇಲ್ಲಿ ಹರತಾಳ್ ಹಾಲಪ್ಪನವರು MLA ಆಗಿರ್ತಾರೆ, ಅವ್ರದ್ದು ಕೋರ್ಟ್ ಕೇಸಲ್ಲೂ ಅವರು ಜಯಗಳಿಸ್ಕೊಟ್ರು ಅವಳೇ.
ಹಾಂ ಹಾಂ ಹಾಂ
ಅವ್ರು ಕೋರ್ಟಲ್ಲಿ ಕೋರ್ಟ್ ಬಾಗಿಲಲ್ಲಿ ಅವ್ರು ಹೇಳ್ಕೊಂಡು ಬಂದರು, ನಾನು ನಂಬಿದ್ದೇವ್ರು ನನ್ನ ಕೈ ಬಿಡಲಿಲ್ಲ ಅಂತ.
ಹಾಂ
ಆ ಥರದ ಒಂದು ಇತಿಹಾಸ ಇದೆ.
ಹಾಂ.
ಭಾಳ ಹಿಂದಿನಿಂದ, ಇದು ಇವತ್ತು ನಿನ್ನೆದಲ್ಲ, 300-400 ವರ್ಷದ ಹಿಂದಿನ ಇತಿಹಾಸ.
300-400 ವರ್ಷದ ಹಿಂದಿಂದು.
ಹಾಂ,
ಮತ್ತು ಏನು ವಿಶೇಷ ಅಂದರೆ ಈ ದೇವರಿಂದ
ಕೇಳ್ಕೊಂಡಿದ್ದೆಲ್ಲ ಆಗುತ್ತೆ, ನಂಬ್ಕೊಂಡಿದ್ದೆ.
ಹೇಳ್ಕೊಂಡಿದ್ದೆಲ್ಲ ಏನೇನು ವಿಚಾರವಾಗಿ ಕೇಳ್ಕೊಬೋದು, ಬೇಡ್ಕೋಬೋದು?
ನೀವೇನು ಎಲ್ಲ ಥರದ್ದು ನಿಮ್ದು ಏನು ತಾಪತ್ರಗಳಿದೆ, ಸಂಬಂಧದ ವಿಚಾರ ಆಗ್ಬೋದು, ಮದುವೆ ವಿಚಾರದಲ್ಲಿ ಆಗ್ಬೋದು, ಅಥವಾ ಆಸ್ತಿ ಮನೆ ವಿಚಾರದಲ್ಲಿ ಆಗ್ಬೋದು, ಇನ್ನು ಯಾವುದೇ ಈ ಥರದ ನಿಮ್ಮದು ಸಮಸ್ಯೆಗಳು ಯಾವುದೇ ಇದ್ದರೂ ಅದರಲ್ಲಿ ಧರ್ಮ ಇರಬೇಕಷ್ಟೇ.
ಹಾಂ ಹಾಂ
ಅದರಲ್ಲಿ ಕೈ ಹಿಡಿದು ಅವಳು ಯಾವುದೇ ಥರದ ಕಷ್ಟ ಇರಲಿ ನಿರ್ವಹಿಸ್ಕೊಡ್ತಾರೆ.
ಹಾಂ
ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ ಬಿಟ್ಟರೆ ಕೆಲವೊಂದು ವಿಚಾರ 3 ದಿವಸಕ್ಕೆ ಆಗುತ್ತೆ, ಕೆಲವು ಒಂದು 4 ತಿಂಗಳು, 3 ತಿಂಗಳು, 6 ತಿಂಗಳು ವರ್ಷ ಆಗ್ಬೋದು.
ಹಾಂ ಹಾಂ
ಈ ದುಡ್ಡು ಕಾಸು ಕೊಟ್ಟು ವಾಪಸ್ ಕೊಡೋದಿಲ್ಲ, ಮೋಸ ಮಾಡ್ತಾರೆ, ಅಂಥವ್ರಿಗೆ ಕರೆಸಿ ತೀರ್ಮಾನ ಮಾಡೋ ಪದ್ಧತಿ ಇದೆ ಇಲ್ಲಿ.
ಹಾಂ
ಆಮೇಲೆ ಈ ಕೊಯ್ಲು ಅಂತ ಒಂದು ಪದ್ಧತಿ ಇದೆ, ಮೋಸ ಮಾಡ್ತಾರೆ, ಹಾಂ, ಆ ಕೊಟ್ಟಿದ್ದಕ್ಕೆ ಮೋಸವಾಗಿ ನಾ ಕೊಟ್ಟೇ ಇಲ್ಲ, ತಗೊಂಡೇ ಇಲ್ಲ, ಈ ಥರ.
ಹಾಂ. ಕೊಯ್ಲು. ಹಾಂ
ಅದಕ್ಕೆ ಹೊಯ್ಲು ಪ್ರಾರ್ಥನೆ ಅಂತ ಒಂದು ಮಾಡಿಸ್ತಾರೆ.
ಹಾಂ
ಅದಕ್ಕೆ ಅವ್ರಿಗೆ ಸಮಸ್ಯೆ ಆಗಿ ಮತ್ತು ಅವರಾಗೆ ಬಂದು ಒಪ್ಕೋಣ ಅಂತ ಪರಿಸ್ಥಿತಿ ಆಗುತ್ತೆ.
ಹಾಂ
ಆ ಥರದ್ದಿದೆ. ಆಮೇಲೆ ಕಳ್ಳತನ ಆಗಿರ್ತದೆ, ಹೇಳಿದ್ದಕ್ಕೆ ಕದ್ದಿರ್ತಾರೆ, ಅವ್ರಿಗೆ ಒಂದು ಪ್ರಾರ್ಥನೆ ಮಾಡಿಸ್ತೀವಿ, ಹೊಯ್ಲು ಪ್ರಾರ್ಥನೆ.
ಹಾಂ ಹಾಂ ಹಾಂ
ಅವ್ರಿಗೆ ಅದೇ ಥರ ಪೆಟ್ಟು ಬಿದ್ದು ಅವ್ರು ಬಂದು ಶರಣಾಗಲ್ಲವರಿಗೂ ಸಮಸ್ಯೆ ಆಗಿ ಅವ್ರು ಬಂದು ಒಪ್ಕೊಳ್ತಾರೆ.
ಹಾಂ
ಬಂದು ಒಪ್ಕೊಂಡಾದ್ಮೇಲೆ ತೀರ್ಮಾನಕ್ಕೆ ಬರೋದು, ಎರಡು ಪಾರ್ಟಿನ ಕರೆಸಿಬಿಟ್ಟು ತೀರ್ಮಾನ ಮಾಡ್ತಾರೆ.
ಹಾಂ. ತೀರ್ಮಾನಕ್ಕೆ ಬರೋದು. ಹಾಂ,
ಈ ಥರದ್ದೆಲ್ಲ ಸಾಕಷ್ಟು ಆಗುತ್ತೆ.
ಸಾಕಷ್ಟಿದೆ.
ಕೋಟಿಗಟ್ಟಲೆ ಅವೆಲ್ಲ ಒಂದು ಎರಡು ಹೇಳಲಿಕ್ಕೆ ಬರೋದಿಲ್ಲ, ಪ್ರತಿನಿತ್ಯನೂ ನಡೀತಾನೆ ಇರುತ್ತೆ.
ಹಾಂ ಹಾಂ.
ಜಾತ್ರೆ
ಇದು ದೇವರಿಗೆ ಜಾತ್ರೆ ಅನ್ನೋದು ಏನಾದರೂ ಆಗತ್ತಾ
ದಸರಾ ಟೈಮಲ್ಲಿ
ಹಿಂದೆಲ್ಲ ಇತ್ತು 3 ವರ್ಷಕ್ಕೊಂದ್ಸರಿ, ಅದು ಈಗ ವರ್ಷಕ್ಕೊಂದ್ಸರಿ ಮಾಡ್ತೀವಿ. ಏಪ್ರಿಲ್ ಟೈಮಲ್ಲಿ ನಡೆಯುತ್ತೆ, ನಿಗದಿ ಅಂತೇಳಿ ಚಿತ್ರಪೂರ್ಣ ಹುಣ್ಣಿಮೆಯ ದಿವಸ ನಡೆಯುತ್ತೆ ಪ್ರತಿ ವರ್ಷ.
ಏಪ್ರಿಲ್ ಟೈಮಲ್ಲಿ? ಹಾಂ ಹಾಂ ಭಟ್ರೆ.
ಹಾಂ
ಮತ್ತು ನಿಮಗೆ ಗೊತ್ತಿರೋಂಥದ್ದು ಏನಾದರೂ, ನಿಮಗೇನಾದರೂ ಈ ದೇವಸ್ಥಾನದ ಬಗ್ಗೆ ಅಂದರೆ ನೀವು ಎಷ್ಟು ಎಷ್ಟು
ಎಷ್ಟು ವರ್ಷದಿಂದ ಇದ್ದೀರಾ?
ಅದೇ ಹೇಳ್ದಲ್ಲ, 400 ವರ್ಷದ ಇತಿಹಾಸ.
ನೀವು ನೀವು
ನನಗೆ 55 ವರ್ಷ, 54, 56.
ಹಾಂ
ನಾನು ನಮ್ಮ ಅಪ್ಪ ಕಾಲದಿಂದಲೂ ನನಗೆ ಗೊತ್ತಿದ್ದಂಗೆ ಇದು ಇತಿಹಾಸ. ಅವರ ಅಜ್ಜನಿಗೆ ಗೊತ್ತಿಲ್ಲ, ಅವರ ಅಜ್ಜನ ಅಜ್ಜನಿಗೆ ಗೊತ್ತಿಲ್ಲ.
ಹಾಂ ಹಾಂ
ನಮ್ಮನೇದು 5ನೇ ತಲೆಮಾರು ನಮ್ಮದು ಇದುವರೆಗೂ ನಡ್ಕೊಂಡು ಬಂದಿದೆ ಇದೇ ಥರ.
ಹಾಂ ಹಾಂ ಹಾಂ. ನಿಮ್ಮ ಫ್ಯಾಮಿಲಿನೇ?
ಎದುರುಗಡೆ ಈಶ್ವರ ದೇವರು, ಹಾಂ, ನಮ್ಮ ಬುಡಕಟ್ಟು, ಮೂಲ ಬುಡಕಟ್ಟು ನಮ್ಮ ಅಜ್ಜನ ಅಜ್ಜನ ಅಜ್ಜ, 4, 5ನೇ ತಲೆಮಾರು ನಮ್ಮದು.
ನಿಮ್ಮ ಫ್ಯಾಮಿಲಿನ? ಹಾಂ. ಅಜ್ಜ. ಹಾಂ ಹಾಂ.
ಎಷ್ಟು ಜನ ಪುರೋಹಿತರಿದ್ದಾರೆ ಇಲ್ಲಿ?
ನಾವೊಂದು 10 ಮನೆಯವರು ಇದೆಯಲ್ಲ ನಾವು.
10 ಮನೆಯವರು. ಓಕೆ ಭಟ್ರೆ, ಓಕೆ ಭಟ್ರೆ, thanks ಭಟ್ರೆ.
ಒಳ್ಳೆಯದು, ನಡೀರಿ.
ಇಲ್ಲೇ ಗಾಯ್ಸ್ ತೀರ್ಮಾನ ಮಾಡೋದು. ಬನ್ನಿ ಗಾಯ್ಸ್, ದೇವಸ್ಥಾನದ ಹೊರಗಡೆ ಹೋಗ್ಬಿಟ್ಟು ಇನ್ನೂ ಏನೇನಂತ ಇಲ್ಲಿ ಊರಿನವ್ರ ಹತ್ರ ಕೇಳೋಣ.
ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಕಟ್ಟದ್ದಲ್ಲ, ಒಳ್ಳೆತನದಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ ನಾವು ಅದರಿಂದನೇ ಬದುಕಿರೋದು, ಅಷ್ಟೊಂದು ಹೇಳ್ಬೋದು.
ಹಾಂ, ಅಷ್ಟು
ಅಂದರೆ ನಮಗೆ ಯಾವ ಕಷ್ಟ ಏನೇ ಆಗಿದ್ರೂ ಆ ದೇವರು ನಮ್ಮ ಇಲ್ಲಿವರೆಗೂ ಆ ತಾಯಿ ನಮ್ಮನ್ನು ಕಾಪಾಡಿದ್ದಾರೆ. ಅದ್ರ ಬಗ್ಗೆ ಏನೂ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಮತ್ತು ಏನು ಮಹಿಮೆ ಈ ದೇವ್ರದ್ದಂದರೆ?
ಅಲ್ಲ, ಮಹಿಮೆ ಅಂತ ಅಂದರೆ ನಿಮ್ಗೆ ಯಾರು ಒಂದು ತೊಂದರೆ ಮಾಡಿದ್ರೆ
ಹಾಂ
ಅದನ್ನು ಇಲ್ಲಿ ಬಂದು ಹೇಳ್ಕೊಂಡ್ರೆ ಅದನ್ನು ಬಗೆಹರಿಸ್ಕೊಡ್ತಾಳೆ. ಅಂದರೆ ತಪ್ಪು ಮಾಡಿದ್ರಲ್ಲ, ನಮ್ಮಲ್ಲಿ ನ್ಯಾಯ ಇದ್ದರೆ ಏನೂ ತೊಂದರೆ ಇಲ್ಲ.
ಹಾಂ ಹಾಂ. ಹಣಕಾಸಿಂದು ಇದೆಲ್ಲ ಮಾಡ್ತಾರಲ್ಲ,
ಹಣಕಾಸು ಅಂದರೆ ನಿಮ್ಗೆ ಯಾರು ತಗೊಂಡು ಮೋಸ ಮಾಡಿದ್ರೆ ಇಲ್ಲಿ ಬಂದರೆ ಅದು ಉಸುಲು ಆಗತ್ತೆ, ಮಾಡಿಕೊಡ್ತಾಳೆ ತಾಯಿ.
ಮಾಡಿಕೊಡ್ತಾರೆ.
ಸ್ವಲ್ಪ 4 ದಿವಸ ಟೈಮ್ ಆಗ್ಬೋದು, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಹಾಂ, ಆದರೆ ಹಾಗೆ ಆಗತ್ತೆ.
ಆಗತ್ತೆ ಆಗತ್ತೆ, 100ಕ್ಕೆ 100ರಷ್ಟು ಆಗಿದೆ.
100ಕ್ಕೆ 100ರಷ್ಟಾಗಿದೆ.
ಹಾಂ, ನಮಗೆ ಗೊತ್ತಿದೆ. ನನಗೀಗ ಒಂದು 65 ವರ್ಷ.
ಹಾಂ,
ಆದರೆ ನಾವು ನೋಡ್ತಿದ್ದಂಗೆ ಪ್ರತಿಯೊಂದು ಇಲ್ಲಿ ಸಕ್ಸಸ್ ಆಗಿದೆ, ತೊಂದರೆ ಇಲ್ಲ.
ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಸರ್, ನಾವು ತಂದೆ ಕಾಲದಿಂದ ಹೆಚ್ಚು ಕಡಿಮೆ ಅಂದರೆ ಒಂದು 80 ವರ್ಷದಿಂದ ಇದ್ದೀವಿ.
80 ವರ್ಷದಿಂದ.
ಹಾಂ
ಅವಾಗಿಂದನೂ ಈ ದೇವಸ್ಥಾನ ಇದೆಯಾ ಇಲ್ಲಿ?
ಹಾಂ,
ಅವಾಗಿಂದನೂ ಇಷ್ಟೇ ಇದು ಜನಗಳು?
ಅಲ್ಲ, ಜನಗಳು ಬರ್ತಾಯಿದ್ರು, ಕಮಿಟಿ ಗಿಮಿಟಿ ಇಷ್ಟು ಜೋರಾಗಿರಲ್ಲ. ಈಗ ಬರ್ತಾ ಬರ್ತಾ ಹೊರಗಡೆ ಎಲ್ಲ ಪ್ರಚಾರ ಆಯಿತಾ, ಅದರಿಂದ ಭಾರಿ ಭಕ್ತಾದಿಗಳು ಈಗ ಬರ್ತಾರೆ.
ಹಾಂ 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 ಹಾಂ
ಈಗ ಜನ ಬರ್ತಾರೆ ಅಂದ್ರೆ ಅವ್ರ ಕೆಲಸ ಆಗಿದ್ರಿಂದ ಬರೋದಲ್ಲ,
ಹಾಂ ಹಾಂ, ಕೆಲಸ ಆಗಿರೋದ್ರಿಂದ ಬರ್ತಾರೆ.
ಬರ್ತಾರೆ. ಸುಮ್ಮನೆ ಯಾಕೆ ಬರ್ತಾರೆ?
ಎಲ್ಲೆಲ್ಲಿಂದ, ಎಲ್ಲ ಕಡೆಯಿಂದನೂ ಬರ್ತಾರ ಜನಗಳು?
ಗೋವಾದಿಂದ ಬರ್ತಾರೆ, ಬೆಂಗಳೂರು, ತುಮಕೂರು, ಎಲ್ಲ ಕಡೆಯಿಂದನೂ.
ಹಾಂ,
ಇಲ್ಲಿ ಬರ್ದಿದ್ದಾರೆ ಇಲ್ಲ, ಬೊಂಬೈಯಿಂದನೂ ಬರ್ತಾರೆ. ಹ್ಞೂ ಹ್ಞೂ
ಬೊಂಬೈಯಿಂದನೂ ಬರ್ತಾರೆ. ಒಟ್ಟು ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ.
ಹಾಂ, ಬರ್ತಾರೆ, ಎಲ್ಲ ಕಡೆಯಿಂದನೂ ಬರ್ತಾರೆ.
ಎಲ್ಲ ದಿನವೂ ಇದೇ ಥರ ರಶ್ ಆಗಿರುತ್ತಾ?
ಹಾಂ, ಇರುತ್ತೆ ಇರುತ್ತೆ. ಅಂದರೆ ಸ್ವಲ್ಪ ಅಂದರೆ ಶನಿವಾರ, ಸೋಮವಾರ ಸ್ವಲ್ಪ ಕಡಿಮೆ.
ಹಾಂ, ಕಡಿಮೆ.
ಎಲ್ಲ ಟೈಮು
ಮಂಗಳವಾರ ಶುಕ್ರವಾರ ಒಂದು ಸ್ವಲ್ಪ ವಿಶೇಷ ಪೂಜೆ ಇರುತ್ತೆ, ಹುಣ್ಣಿಮೆ ಅಮಾವಾಸ್ಯೆ.
ಭಯಂಕರ ಜನ. ಹ್ಞೂ, ವಿಶೇಷ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಭಯಂಕರ ಜನ
ಈ ದೇವಸ್ಥಾನದಲ್ಲಿ ಏನಾದ್ರು ಜಾತ್ರೆ ಆ ಥರದ್ದು ಏನಾದರೂ ಇದೆಯಾ?
ನಡೆಯುತ್ತೆ ನಡೆಯುತ್ತೆ ನಡೆಯುತ್ತೆ. ವರ್ಷಕ್ಕೆ ಈ ದಸರಾ ಟೈಮಲ್ಲಿ,
ಯಾವ ತಿಂಗಳಲ್ಲಿ ನಡೆಯುತ್ತೆ ಜಾತ್ರೆ?
ದಸರಾ ಟೈಮಲ್ಲಿ ನಡೆಯುತ್ತೆ.
ದಸರಾದಲ್ಲಿ ನಾವು ಭಾರಿ ಜೋರಾಗಿ ಮಾಡ್ತಾರೆ, ಭಾರಿ ಜನ ಬರ್ತಾರೆ.
ಫುಲ್ ಗ್ರ್ಯಾಂಡಾಗಿ ಮಾಡ್ತಾರಾ? ಮತ್ತು ಈ ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ?
ಬೆಳಿಗ್ಗೆ 7 ಗಂಟೆ, 7 ಗಂಟೆಯಿಂದ 3 ಗಂಟೆ ಲಾಸ್ಟ್.
7 ಗಂಟೆಯಿಂದ 3 ಗಂಟೆ.
ಆಮೇಲೆ ಪೂಜೆ ಇಲ್ಲ.
ಪೂಜೆ ಇಲ್ಲ,
ಆಮೇಲೆ ಕುರಿ ಗಿರಿ ಕಡಿತಾರೆ.
ಕುರಿ ಕಡಿತಾರೆ.
ಅಷ್ಟು ಪೂಜೆ ಇಲ್ಲಿ ಪೂಜೆ ಮುಗಿಸಿದ ಮೇಲೆ
ಹಾಂ
ಕುರಿ ಕಡಿಯೋದು. ಅಷ್ಟುವರೆಗೂ ಕುರಿ ಗಿರಿ ಕಡಿಯೋಲ್ಲ, ಕುರಿ ಕೋಳಿ ಏನು ಕುಯ್ಯಲ್ಲ.
ಹಾಂ,
ಇಲ್ಲಿ ಪೂಜಾ ಮುಗಿದು 2:30 3 ಗಂಟೆ ಮುಗಿಸಿದ ತಕ್ಷಣ ಬಾಗಿಲಾಕ್ತಾರೆ. ಆಮೇಲೆ ಹೊರಗಡೆ ಕುರಿ ಕೋಳಿ ಗಿರಿ ಕಡಿತಾರೆ.
ಕುರಿ ಕಡಿತಾರೆ. ಮತ್ತು ಅನ್ನ ದಾಸೋಹ ಅಂದರೆ ಪ್ರತಿನಿತ್ಯನೂ
ಹ್ಞೂ, ಊಟ ಇರತ್ತೆ.
ಎವ್ರಿ ಡೇ,
ಊಟ ಇರುತ್ತೆ.
ಹಾಂ ಹಾಂ,
ಎಲ್ಲ ದಿವಸನೂ?
ಎಲ್ಲ ದಿನ
ಎಲ್ಲ ದಿವಸನೂ ಎಷ್ಟು ಜನ ಬಂದರೂ ಊಟ ಇರತ್ತೆ.
ಊಟ ಇದ್ದೇ ಇರುತ್ತೆ ಪ್ರತಿನಿತ್ಯ.
ಹಾಂ, ಊಟ ಇರತ್ತೆ.
ಮಧ್ಯಾಹ್ನ ಮಾತ್ರ. ಆದರೆ
ಮಧ್ಯಾಹ್ನ ಮಾತ್ರ ಒಂದೇ ಹೊತ್ತು ಮಧ್ಯಾಹ್ನ.
ಹ್ಞೂ ಹ್ಞೂ.
ಒಂದು ದಿನದಲ್ಲಿ ಒಂದು ಹೊತ್ತಿಗೆ ಊಟ ಯಾವತ್ತೂ ಇರುತ್ತೆ.
ಹ್ಞೂ, ಒಂದು ಹೊತ್ತು ಊಟ.
Thanks ಅಣ್ಣ.
ಜನಗಳೆಲ್ಲ ಊಟಕ್ಕೆ ಕ್ಯೂ ನಿಂತ್ಕೊಂಡಿದ್ದಾರೆ ಗಾಯ್ಸ್. ಬನ್ನಿ, ನಾವು ಇನ್ನೊಂದು ಸ್ವಲ್ಪ ಜನಕ್ಕೆ ಮಾತಾಡ್ಸೋಣ ಗಾಯ್ಸ್.
ಎಕ್ಸ್ಪ್ಲೇನ್ ಸ್ವಲ್ಪ.
ಆದಾಗ ಇಲ್ಲಿ ಬಂದೆಲ್ಲ ಸಮಸ್ಯೆ ಹೇಳಿಬಿಟ್ರೆ ಅವ್ರು ಏನೈತಿ ಕರ್ಸಿ ಬಗೆಹರಿಸ್ತಾರೆ.
ಹಾಂ
ನೀನು ಬಂದು ಹೇಳಿಬಿಟ್ರೆ ಅವರು ಯಾರ ಹೆಸ್ರ ಮೇಲೆ ಹೇಳಿರ್ತೀಯ, ಅವ್ರ ಹೆಸ್ರ ಮೇಲೆ ಕಾರ್ಡ್ ಹೋಗಿರ್ತೈತೆ, ಅವ್ರು ಬಂದು ಕರೆಸಿ ಅವರಿಗೂ ಕರೆಸಿ ಆಮೇಲೆ ನಿಮಗೂ ಕರೆಸಿ ಎದ್ರಿ ಕೇಳ್ತಾರೆ.
ಹಾಂ ಹಾಂ ಹಾಂ, ಆಗಿದೆ ಎಲ್ಲ.
ಆಗಿದೆಯಾ?
ಅಂದರೆ ಎಲ್ಲ ಇದಾಗಿದೆ.
ನಡೀತಾ ಇದೆ, ನಡೀತಾ ಇದೆ, ನಡೀತೈತೆ.
ನೀವು ಅದಕ್ಕೆ ಬಂದಿರೋದಣ್ಣ?
ಇಲ್ಲ, ನಾವಿಲ್ಲ, ಯಾರೋ ಕರ್ಕೊಂಬಂದು ಸ್ವಲ್ಪ ಜೊತೆಗೆ ಬಂದಿದೆ, ಯಾವತ್ತೂ ಬಂದಿಲ್ಲ ನಾನು.
ಹಾಂ, ಸರಿ ಅಣ್ಣ. ನೀವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದ ದೇವಸ್ಥಾನಕ್ಕೆ?
ಇಲ್ಲ, ಇದು ನಾವು ಮೂರನೇ ಸಲ ಬರ್ತಾ ಇರೋದು.
ಹಾಂ, ಏನು ವಿಷಯಕ್ಕಾಗಿ ಬಂದಿದ್ದೀರಾ ದೇವಸ್ಥಾನಕ್ಕೆ?
ನಮಗೆ ಸಾಲ ಕೊಡಬೇಕಿತ್ತು ಒಬ್ಬರು, ಕೊಡ್ತೀನಿ ಕೊಡ್ತೀನಿ ಅಂತ ಒಂದು 3 ವರ್ಷ ಆಟ ಆಡಿಸ್ತಾ ಇದ್ರು.
ಹಾಂ ಹಾಂ
ಕೇಳಿ ಕೇಳಿ ಸಾಕಾಗಿ ಹೋಗಿ ಇಲ್ಲಿ ಈ ಥರ ವಸೂಲಿ ಮಾಡಿಕೊಡ್ತಾರೆ ಅಂತ ಗೊತ್ತಾಯಿತು, ಅದಕ್ಕೆ ಬಂದಿದ್ದೀವಿ.
ಹಾಂ ಹಾಂ. ಅದು ಅಂದರೆ ಏನು, ಹೆಂಗೆ ಪ್ರೊಸೆಸ್ ಇದ್ರದ್ದು?
ಬಂದು ಫಸ್ಟು ನಮಗೆ ಕೊಡಬೇಕಾಗಿರೋ ಹಣ ನಿಜಾನ ಅಂತ ಕೇಳ್ತಾರೆ.
ಹಾಂ ಹಾಂ
ಹ್ಞೂ ಅಂತ ಹೇಳಿದ್ರೆ ರಿಸಿಪ್ಟ್ ಬರೆಸ್ತಾರೆ 200 ರೂಪಾಯಿದು.
ಹಾಂ ಹಾಂ ಹಾಂ
ಅವ್ರಿಗೆ ನೋಟಿಸ್ ಕಳಿಸ್ತಾರೆ ಸಾಲ ಕೊಡಬೇಕಾಗಿರೋರಿಗೆ. ಅವ್ರಿಗೆ ಒಂದು ಡೇಟ್ ಕೊಟ್ಟು ನಮಗೂ ಅವರಿಗೂ ಕರೆಸಿ ತೀರ್ಮಾನ ಮಾಡ್ತಾರೆ, ಕೊಡೋದು ನಿಜಾನ ಎಷ್ಟು ಏನು ಅಂತ.
ಹಾಂ. ಆ ತೀರ್ಮಾನದಲ್ಲಿ ಏನೇನು ನಡೆಯುತ್ತೆ, ಏನು ಯಾವ ಥರ?
ಈಗ 3 ತಿಂಗಳು, 3 ವರ್ಷ, 4 ವರ್ಷ ಕೊಡಬೇಕು ಅಂದರೆ ಅದಕ್ಕೆ ನಾವೆಲ್ಲರೂ ಬಡ್ಡಿ ಗಿಡ್ಡಿ ಕಟ್ತಾ ಇದ್ರೆ ಇಷ್ಟು ಬಡ್ಡಿ ಆಗಿದೆ, ಇಷ್ಟು ಅಸಲಾಗಿದೆ, ನಮಗೆ ಇಷ್ಟು ಕೊಡಬೇಕು ಅಂತ ಹಣ ಕೊಟ್ಟಿರೋರು ಕೇಳ್ತಾರೆ.
ಹಾಂ ಹಾಂ ಹಾಂ
ಸಾಲ ತಗೊಂಡಿರೋರು ಅದಕ್ಕೆ ಹ್ಞೂ ಅಂತ ಒಪ್ಕೊಂಡ್ರೆ ಅಷ್ಟು ಕೊಡಬೇಕು, ಒಪ್ಕೊಂಡಿಲ್ಲ ಅಂದರೆ ಸ್ವಲ್ಪ ವಿವಾದಗಳಾಗಿ ಆನಂತರ ಎಷ್ಟಕ್ಕೆ ಏನು ಅಂತ ಫೈನಲ್ ಆಗುತ್ತೋ ಒಪ್ಕೊಂಡು ಯಾವ ಡೇಟ್ ಹೇಳ್ತಾರೋ ಆ ಡೇಟ್ ಒಳಗೆ ಕಟ್ಟಬೇಕು, ಇಲ್ಲಾಂದರೆ ಮುಂದಿನ ಪ್ರೊಸೀಜರ್ ನೋಡ್ಕೊಂತಾರೆ.
ಹಾಂ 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 ಹಾಂ. ಇದೇ ಫಸ್ಟ್ ಟೈಮ್ ಅಂದರೆ ಇದೇ ಫಸ್ಟ್ ಇದು ನೀವು ಹಾಕಿರೋದಾ?
ಹಾಂ, ಇದೇ ಫಸ್ಟ್ ಟೈಮ್ ಹಾಕಿರೋದು.
ಹಾಂ
ಆಪೋಸಿಟ್ ಪಾರ್ಟಿಯವ್ರು ಏನಂತ ಹೇಳಿದ್ದಾರೆ ನಿಮಗೆ?
ಆಪೋಸಿಟ್ ಪಾರ್ಟಿಯವರು ಕೊಡ್ತೀನಿ ಅಂತ ಹೇಳಿದ್ರು. ನಾನು ನಮಗೆ ಬಡ್ಡಿ ಎಲ್ಲ ಏನೂ ಬೇಡ, ಇಷ್ಟು ದಿವಸದ್ದು ನಮಗೆ ಅಸಲು ಬಂದರೆ ಸಾಕು, ಮತ್ತು ದೇವಸ್ಥಾನ ಟ್ರಸ್ಟಿಗೆ ಕೊಡಬೇಕಲ್ಲ 10% ಅದನ್ನು ಸೇರಿಸ್ಬಿಡಿ ಅಂತ ಒಪ್ಕೊಂಡಿದ್ದೀವಿ.
ಹಾಂ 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 ಹಾಂ
6 ತಿಂಗಳು ಟೈಮ್ ತಗೊಂಡು ಹೋಗಿದ್ದಾರೆ, ಕೊಡ್ತಾರೆ.
ಹಾಂ
ಕೊಟ್ಟಿಲ್ಲ ಅಂದರೆ ನಾನು ಎಷ್ಟು ಕೇಳ್ತೀನೋ ಅಷ್ಟು ಕೊಡಬೇಕು ಅಂತ ಆಗಿದೆ.
ಹಾಂ ಹಾಂ.
6 ತಿಂಗಳೊಳಗಡೆ ಕೊಡಬೇಕು.
ಕೊಡಬೇಕು, ಇಲ್ಲ ಅಂದರೆ ಈ 3 ವರ್ಷದ್ದು ಸೇರಿ ಬಡ್ಡಿ ಸೇರಿಸಿ ಕೊಡಬೇಕು.
ಬಡ್ಡಿ ಸೇರಿಸಿ ಕೊಡಬೇಕು.
ಹಾಂ, ಅವರು ಹ್ಞೂ ಅಂತ ಒಪ್ಕೊಂಡು ಹೋಗಿದ್ದಾರೆ.
ಅವ್ರು ಕೊಡ್ತೀನಂತ ಹೋಗಿದ್ದಾರೆ. ಹಾಂ, 6 ತಿಂಗಳಿಗೆ ಮತ್ತೆ ಇಲ್ಲಿಗೆ ಬರಬೇಕಾ?
6 ತಿಂಗಳಿಗೆ ಇಲ್ಲಿಗೆ ಬರಬೇಕು, ಅವ್ರ ಹತ್ರನೇ ಹಣ ಕೊಡಬೇಕು, ಅವ್ರು ನಮಗೆ ಕೊಡ್ತಾರೆ ವಾಪಸ್.
ಹಾಂ ಹಾಂ. ದೇವಸ್ಥಾನಕ್ಕೆ 10% ಅಂತ ಕೊಡು.
10% ಕೊಡಬೇಕು ನಾವು ಟ್ರಸ್ಟಿಗೆ.
ಹಾಂ, ಟ್ರಸ್ಟಿಗೆ.
ಹಾಂ,
ಅಂದರೆ ಇವಾಗ ಈ ರೆಸಿಪ್ಟಿಗೆಲ್ಲ ಅಂದರೆ ಒಂದೇ ಒಂದು ಫಸ್ಟ್ ಟೈಮ್ ಬರ್ತಿರಲ್ಲ, ಅವಾಗ ತೊಗೊತಿರಲ್ಲ ಅದೇ ರೆಸಿಪ್ಟಾ ಮತ್ತೆ ಮತ್ತೆ ಬಂದಾಗ ಮತ್ತೆ ತಗೋಬೇಕಾ?
ಫಸ್ಟ್ ಟೈಮು ಇದನ್ನು ನೋಟಿಸ್ ಕಳ್ಸೋಕ್ಕೆ 200 ರೂಪಾಯಿ ರಿಸಿಪ್ಟು, ಮತ್ತು ತೀರ್ಮಾನ ಮಾಡುವಾಗ ನಮ್ಮ ಹತ್ರ ಒಂದು 100 ರೂಪಾಯಿ ಒಂದು ರೆಸಿಪ್ಟು, ಮತ್ತು ಆಪೋಸಿಟ್ ಪಾರ್ಟಿ ಹತ್ರ ಅವ್ರ ಹತ್ರ ಒಂದು 100 ರೂಪಾಯಿ ರೆಸಿಪ್ಟು.
ಹಾಂ ಹಾಂ. ಕೇಳಿದ್ರಲ್ಲ ಗಾಯ್ಸ್, ಯಾರ್ಯಾರು ಏನೇನು ಅಂದರು ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದವ್ರ ಹತ್ರನೇ ಕೇಳಿಸಿದ್ದೆಲ್ಲ ಮಾತಾಡಿದ್ದು ನಾವು. ಏನು ಯಾವ ಥರ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಅಂತ ಎಲ್ಲರೂ ಹೇಳಿದ್ದು ಕೇಳಿರ್ತೀರಾ ಅನ್ಕೊತೀನಿ. ಇವಾಗ ಬನ್ನಿ ಗಾಯ್ಸ್, ಊಟ ಮಾಡೋಣ.
ಏನೇನು ಊಟ ಇತ್ತು ಅಂದರೆ ಗಾಯ್ಸ್, ನಾವು ಹೋದಾಗ ಚಿತ್ರಾನ್ನ ಮತ್ತು ಬೂಂದಿ ಪಾಯಸ ಕೊಡ್ತಾರೆ ಫಸ್ಟು. ಇದಾದಮೇಲೆ ಅನ್ನ ಮತ್ತು ಸಾಂಬಾರು ಪಲ್ಯ ಕೊಡ್ತಾರೆ. ಅದಾದಮೇಲೆ ಮೊಸರು ಇರುತ್ತೆ ಗಾಯ್ಸ್. ಮತ್ತು ಊಟನೂ ಸಕ್ಕತ್ತಾಗಿರುತ್ತೆ ಗಾಯ್ಸ್. ದೇವಸ್ಥಾನದ ಊಟ ಅಂದರೆ ದೇವಸ್ಥಾನದ ಊಟನೇ ಗಾಯ್ಸ್, ಅಷ್ಟು ಚೆನ್ನಾಗಿರುತ್ತೆ. ಒಂದು ದಿನಕ್ಕೆ ಒಂದ್ಸಲಿ ಮಾತ್ರ ಗಾಯ್ಸ್, ಮಧ್ಯಾಹ್ನದ ಹೊತ್ತು ಮಾತ್ರ ಊಟದ ವ್ಯವಸ್ಥೆ ಇರುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಗಾಯ್ಸ್ ಮತ್ತು ಅನ್ನದಾನ ಮಾಡೋಕ್ಕೆ ಅಮೌಂಟ್ ಕೊಡ್ಬೋದು, ಇಲ್ಲ ನೀವೇನಾದ್ರು ಬೇಡ್ಕೋಬೋದು. ಬೇಡ್ಕೊಂಡಿದ್ದಾಗಿದ್ರೆ ಗಾಯ್ಸ್ ಬಂದು ಅನ್ನದಾನ ಮಾಡಿಸ್ಬೋದು. ಒಂದಿನದ ಅನ್ನದಾನಕ್ಕೆ ಬಂದ್ಬಿಟ್ಟು ಗಾಯ್ಸ್ 15,001 ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ. ಮತ್ತು ಗಾಯ್ಸ್ ಊಟ ಆಯ್ತು ನಂದು. ನೀವು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು ಗಾಯ್ಸ್. ನಿಮ್ಮದು ಏನಾದರೂ ಪ್ರಾಬ್ಲಮ್ ಇದ್ದರೆ, ಇವಾಗ ಹೇಳಿದ್ನಲ್ಲ, ತುಂಬ ಥರದ್ದೆಲ್ಲ ಪ್ರಾಬ್ಲಮ್ನೂ ಇಲ್ಲಿ ಸಾಲ್ವ್ ಮಾಡ್ತಾರೆ ಗಾಯ್ಸ್. ಎಲ್ಲ ಕೇಸ್ಗಳನ್ನೂ ಆಲ್ಮೋಸ್ಟ್ ಆಲ್ ಸಾಲ್ವ್ ಮಾಡಿರೋದೇ ಕೇಸ್ಗಳಿರೋದು. ಇಲ್ಲಿಗೆ ಹೇಳಿದ್ರಲ್ಲ ಗೋವಾ ಮತ್ತು ಮುಂಬೈ, ಬಾಂಬೆ ಕಡೆ, ಬಾಂಬೆಯಿಂದೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು, ಅದೇ ಥರ ನಾನು ನೋಡಿದೆ ಗಾಯ್ಸ್. ಇಲ್ಲಿ ಜನಗಳು ಜಾಸ್ತಿ ಅಂದರೆ ಹೇಳಿದ್ರಲ್ಲ, ಜನರ ಪ್ರಕಾರನೇ ಮಂಗಳವಾರ ಮತ್ತು ಶುಕ್ರವಾರ ಜಾಸ್ತಿ ಜನಗಳು ಬರ್ತಾರೆ ಅಂತ ಹೇಳ್ಬಿಟ್ಟು. ನೀವು ಬರೋದಾದರೆ ಬರ್ಬೋದು ಗಾಯ್ಸ್. ಶಿವಮೊಗ್ಗದಿಂದ ಅಂದರೆ ಒಂದು 65 ಕಿಲೋಮೀಟ್ರ್ ಆಗುತ್ತೆ. ಶಿವಮೊಗ್ಗದಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಗಾಯ್ಸ್. ಮತ್ತು ನಿಮ್ಗೇನಾದ್ರು ಪ್ರಾಬ್ಲಮ್, ಈ ಥರ ಪ್ರಾಬ್ಲಮ್ ಇದ್ದರೆ ನೀವು ಬರ್ಬೋದು ಗಾಯ್ಸ್. ಏನಾದ್ರು ಕಳ್ತನ ಆಗಿದ್ದರೆ, ಇಲ್ಲ ಸಾಲ ತೊಗೊಂಡು ಕೊಡದೆ ಆಟ ಆಡಿಸಿದ್ರೆ, ಈ ಥರದ ಪ್ರಾಬ್ಲಮ್ ನಿಮಗೂ ಇದ್ದರೆ ಈ ದೇವಸ್ಥಾನಕ್ಕೆ ಬಂದು ಪರಿಹಾರ ಮಾಡ್ಕೊಂಡು ಹೋಗ್ಬೋದು ಗಾಯ್ಸ್. ಇಲ್ಲಿ ಆಲ್ಮೋಸ್ಟ್ ಆಗಿರೋ ಎಲ್ಲ ಕೇಸ್ಗಳನ್ನು ಸಾಲ್ವ್ ಮಾಡಿದಾರಂತೆ. 1 ಕೋಟಿಗೂ ಕೇಸ್ಗಳನ್ನು ಸಾಲ್ವ್ ಮಾಡಿದ್ದಾರೆ. ಇಲ್ಲಿ ಬನ್ನಿ ನಿಮಗೆ ಗಾಯ್ಸ್, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಇಷ್ಟೇ ಗಾಯ್ಸ್ video. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.